ರಾಯಣ್ಣ ಏನೋ ಹೇಳ್ತಾ ಇದ್ರಲ್ಲ, ನಾನು ಇವ್ರ ಮಗ ಅಲ್ವಂತೆ, ನನ್ನನ್ನು ಸಾಕೋದಕ್ಕೋಸ್ಕರ ಎಲ್ಲಿಂದಲೂ ತಗೊಂಡು ಬಂದಿದ್ದಾರೆ. ಹಾಗಾದ್ರೆ ನಾನು ಯಾರ ಮಗ? ನನ್ನ ನಿಜವಾದ ತಂದೆ ತಾಯಿಗಳು ಯಾರು? ಯಾರನ್ನು ಕೇಳಿದ್ರೆ ನನ್ನ ತಂದೆ ತಾಯಿ ನನಗೆ ಸಿಗ್ತಾರೆ? ಯಾರನ್ನು ಕೇಳಬೇಕು, ಏನು ಮಾಡಬೇಕು ಒಂದು ತಿಳಿತಾನೆ ಇಲ್ಲ. ಫಕೀರಜ್ಜ ಈ ಕಡೆ ಬರ್ತಾ ಇದ್ದಾರೆ. ಅವ್ರನ್ನ ಕೇಳಿದ್ರೆ ಎಲ್ಲ ವಿಷಯ ಗೊತ್ತಾದ್ರೂ ಆಗಬಹುದು. ಬರ್ಲಿ, ಅವರನ್ನೇ ಕೇಳೋಣ. ನಮಸ್ಕಾರ ಫಕೀರಜ್ಜ.
ನಮಸ್ಕಾರಪ್ಪ. ಯಾರು ನೀವು?
ಏನ್ ಫಕೀರಜ್ಜ, ನನ್ ಗುರ್ತಿಸ್ಲಿಲ್ವ?
ಓ, ನಮ್ಮ ಭೀಮೇಶಪ್ಪನವ್ರ ಮಗ ಕೂಳಿಗೆ ದೀಪ.
ಕುಲ್ದೀಪ.
ಯಾಕೆಪ್ಪ ಯಾವಾಗಲೂ ಕುಲು ಕುಲು ನಕ್ಕೊಂತ ಆಡ್ಕೊಂತ ಜಿಕ್ಕೊಂತ ಟಿಂಗಲ್ ಮಾಡ್ಕೊಂತಿರವ, ಯಾಕೆ ಇವತ್ತೊಂದು ನಮೂನಿ ಅದೆಯಲ್ಲ?
ಫಕೀರಜ್ಜ, ನಾನು ನಿಮ್ಗೊಂದು ಮಾತು ಕೇಳ್ತೀನಿ, ದಯವಿಟ್ಟು ಸುಳ್ಳು ಹೇಳ್ಬಾರ್ದು.
ನಾ ಸುಳ್ಳು ಹೇಳವ?
ನೀವು ಈ ರೀತಿ ಹೇಳಿದ್ರೆ ನಾನು ಏನು ಹೇಳೋದು?
ಪಂಚಾಯತಿಯಾಗಿರೋರೆಲ್ಲ ಸುಳ್ಳು ಹೇಳೋರು ಅದಾರ. ನಾವೊಬ್ಬನ ಕರೆ ಹೇಳಿದ್ರ ಹುಚ್ಚ ನನ್ನ ಮಗ ಲೇವ ಅಂತ ನಗತಾರ ಅವರು.
ಪಂಚಾಯತಿಯಲ್ಲಿ ಬೇಕಾದ್ರೆ ನೀವು ಸುಳ್ಳು ಹೇಳಿ, ಆದ್ರೆ ನನ್ನ ಮುಂದೆ ಸತ್ಯ ಹೇಳಿ.
ಪ್ರಯತ್ನ ಮಾಡ್ತೀನಿ.
ನಾನು ಯಾರ ಮಗ?
ನೀವು ಹಿಂಗೆ ಕೇಳಿದ್ರೆ ನಾ ಯಾ ಕೊತ್ತಂಬರಿ ಗಿಡ ಕೂರ್ಲಾಕೋಲಿ? ನೀವು ನಮ್ಮ ಭೀಮೇಶಪ್ಪನವ್ರ ಮಗ ಕೂಳಿಗೆ ದೀಪ ಅಲ್ಲ?
ಅಲ್ಲ ಫಕೀರಜ್ಜ, ನನಗೆಲ್ಲ ವಿಷಯ ಗೊತ್ತಾಗಿದೆ. ನಾನು ಚಿಕ್ಕವನಿದ್ದಾಗಿಂದ ನೀವು ನನ್ನನ್ನು ಬೆಳೆಸಿದ್ದೀರಾ, ಆಡಿಸಿದ್ದೀರಾ. ನನ್ನ ತಂದೆ ತಾಯಿಗಳು ಯಾರು ಅಂತ ನಿಮಗೆ ಗೊತ್ತಿರುತ್ತೆ. ದಯವಿಟ್ಟು ನನ್ನ ನಿಜವಾದ ತಂದೆ ತಾಯಿಗಳು ಯಾರು ಅಂತ ಹೇಳಿ ಪುಣ್ಯ ಕಟ್ಕೊಳ್ಳಿ.
ಕಾಲಿಡಿ ಬೇಡ, ಗಂಗ್ರಿನ ಆಗೈತಿ.
ಅಂಗ್ರಿನಾಗಿದೆ. ನಿಮ್ ಕೈ ಮುಗಿತೀನಿ ಅಜ್ಜ.
ನೀವು ಇಷ್ಟು ಕೈ ಕಾಲು ಬಿದ್ದು ಕೇಳ್ತೀರ ಅಂದಾಗ ಹೇಳ್ಬೇಕಾಗಿದ್ದು ನನ್ನ ಧರ್ಮ. ಆದ್ರೆ ನಾನೇ ಹೇಳಿನಿ ಅಂತ ಊರಾಗ ಯಾರ ಮುಂದೆ ಹೇಳಬಾರ್ದು, ನನ್ನ ತೆಗ್ದ ಬಿಡ್ತಾರ ಅವರು.
ಇಲ್ಲ. ಸರಿ.
ಇರ್ಲಿ ಬಿಡು, ಯಾರಪ್ಪಂದು ಏನು ಹೆದರಿಕೆ ಇರೋದ? 2 ದಿವಸ ಬದುಕಿರ್ತೀನಿ, ಯಾರಿಗೆ ಹೆದರಿ ಬದುಕೋದೈತೆ? ಆದ್ರೂ ಯಾರಿಗೂ ಹೇಳಬೇಡ್ರಿ, ಆ 2 ದಿವಸ ಬದುಕ್ತೀನಿ ನಾನು.
ಸರಿ ಅಜ್ಜ.
ನೀವು
ನಾನು
ನೀವು
ನಾನು
ನೀವು ಯಾರ ಮಗ ಅಂತ ದೇವರಾಣಿ ನನಗೂ ಗೊತ್ತಿಲ್ಲ. ಆದ್ರೆ 25 ವರ್ಷದಿಂದ ಚೋರ್ಮನ್ ರಾಯಣ್ಣವರು ಹಾವೇರಿ ಶಂಕರಪ್ಪ ಡಾಕ್ಟರ್ ಹತ್ರ ನಿಮ್ಮನ್ನು ಎಳ್ಕೊಂಬಂದಿದ್ದು ಗೊತ್ತೈತಿ.
ಅಷ್ಟಾದ್ರೂ ನಿಮಗೆ ಗೊತ್ತಿದೆಯಲ್ಲ.
ಅಷ್ಟು ಗೊತ್ತೈತಿ.
ಹಾಗಾದ್ರೆ ನಾವಿಬ್ರು ಇವತ್ತು ಹಾವೇರಿಗೆ ಹೋಗೋಣ.
ಏ, ಬರಕ್ಕಾಗುದಿಲ್ಲ.
ಯಾಕಜ್ಜ?
ಮನ್ಯಾಗ ಮುದಿಕ್ ಒಂದ ಆಕತಿ, ಅದ್ರಾಗ ಊರಾಗ ನಳ ಬಿಡೋರು ಯಾರು ಇಲ್ಲಪ್ಪ.
ಎಷ್ಟು ವಯಸ್ಸಾದ್ರೂ ಇನ್ನೂ ನೀವೇ ನಳ ಬಿಡ್ತೀರಾ?
ಹೌದಪ್ಪ, ನಾ ಕುಣ್ಯಾಗ ಹೋದ್ರು ಬಿಟ್ಕೊಂತ ಹೋಗ್ಬೇಕು, ನಮಗೆ ಬಿಡೋದು ಕರ್ಮ ಅದು. ಅದ್ರಾಗ ಮುದುಕಿ ಮೈಯಾಗ ಆರಾಮಿಲ್ಲಪ್ಪ.
ಏನಾಯ್ತಜ್ಜ?
ಪಂಚಾಯತಿಯಾಗ ಎಮ್ಮಿ ಸಾಲ ಅಂತ ಕೊಡಕತ್ತಿದ್ರ, ನಾನು ಸಾಲ ತಗೊಂಡು ಒಂದೆರಡು ಎಮ್ಮಿ ಒಂದು ಕೋಣ ಕಟ್ಟೀನಿ. ದಿನ ಸಂಜೆ ಮುಂದೆ ನಾನು ಹಾಲು ಹಿಂಡ್ಕೋತಿದ್ದೆ. ಒಂದ್ ದಿವ್ಸ ಪಂಚಾಯತಿ ಕೆಲಸದ ಮೇಲೆ ಪಕ್ಕದ ಹಳ್ಳಿಗೆ ಹೋಗಿದ್ದೆ, ಬರೋದು ತಡ ಆಯ್ತಪ್ಪ. ಮುದುಕಿ ಸುಮ್ ಕುಂದಿರ್ಬೇಕಿಲ್ಲ, ಬಿಂದಿಗೆ ತೊಗೊಂಡು ಹಾಲು ಹಿಂಡ್ಕೊಳಕ್ ಹೋಗ್ಬಿಟ್ಟೈತಿ. ಕಣ್ಣು ಮಂಜು ಮಂಜು ಕಾಣ್ತಾವ. ಎಮ್ಮಿ ಕ್ಯಾಚಲ್ ಅಂತ ತಿಳ್ಕೊಂಡು ಕೋಣದ ಕ್ಯಾಚಲ್ ಕೈ ಹಾಕಿಬಿಟ್ಟೆ. ಜಾಡ್ಸಿ ಪ್ಯಾಕ್ಕಂತ ಒದ್ರ ಜಿಗದು ಕೊಂಬಿ ಮೇಲೆ ಕುಂತಿತ್ತು. ನಾನ ಬಂದು ಇಳಿಸ್ಕೊಂಡು ಬಾಯಾಗ ಒಂದು ಹಲ್ಲು ಉಳ್ದಿಲ್ಲಪ್ಪ.
ಅಂದ್ರೆ ಬಾಯಿಗೆ ಒತ್ತಿದೆಯಾ?
ಏ ಇವ ಆ ಕೋಣಕ್ಕೆ ಕೇಳಲಿಲ್ಲ ನೋಡ್ ನಾನು. ಇವ ಎಲ್ಲೇ ಅವ ಲೇ ಅವ ಪ್ಯಾಟೆನವ್ರ ಹಿಂಗ ನೀವು ಒದ್ಯಾಂಗ ಒದ್ದತಿ, ಎಲ್ಲೇ ಹೋಗಿ ಹಾದತಿ, ಹಲ್ಲು ಮುರಿದವು, ಬಾಯಿಗೆ ಒದ್ದತನೋ ಮಸಡಿಗೆ ಒದ್ದತನ ಅಂದ್ರ.
ಹಾಗಾದ್ರೆ ಅಜ್ಜಿದು ಊಟ ಗೀಟ ಎಲ್ಲ ಹೇಗೆ?
ಅದೇನು ಚಿಂತಿಲ್ಲಪ್ಪ, ನಾ ಇರುತ್ತನ ನಡೆದು ಹೋಕತಿ.
ಹೆಂಗೆ?
ಆಕಿಗೆ ಏನೇನು ಬೇಕು ಎಲ್ಲ ತಾಟ್ನ್ಯಾಗ ಹಾಕೊಂಡು ಹಿಂಗೆ ಬಾಯಾಗ ಹಾಕಿ ಅಮ್ ಮಾಡಿ ಹಿಂಗೆ ತಿನ್ನಿಸ್ತೀನಿ. ಹ್ಞೂ, ಮತ್ತು ಸುಖಕ್ಕೆ ಕಷ್ಟ ಅಲ್ಲಪ್ಪ, ಕಷ್ಟಕ್ಕೂ ಇರ್ಬೇಕು.
ನಿನ್ನ ನೋಡಿ ಕಲಿಬೇಕು ಅಜ್ಜ.
ಭಾಳ ಏನು ಈಗ ಶುರು ನಿಂದು.
ಹೌದು. ಇರ್ಲಿ ಅಜ್ಜಿ, ನಾವೊಂದು ಒಳ್ಳೆ ಆಸ್ಪತ್ರೆಗೆ ಸೇರಿಸಿ ನಾವಿಬ್ರು ಹೋಗ್ತೀವಿ.
ಇಲ್ಲಿ ಬರೋಕ್ಕಾಗೋದಿಲ್ಲ, ನೀ ಹೋಗ್ಯಪ್ಪ, ನಾ ಹೇಳ್ತೀನಿ.
ಆಜ. ಆಜ.
ಇಲ್ಲ,
ಏ ಬರ್ತೀಯಲ್ಲೋ? ಬರ್ತೀಯಾ ಇಲ್ಲ?
ನಾ ಬರ್ತೀನಿ. ಮೊದಲ ಹಿಂಗೆ ಕರೆದಿದ್ರೆ ಬರ್ತಿದ್ದಿಲ್ಲ ನಾನು.
ನನಗೆ ಗೊತ್ತಿರ್ಲಿಲ್ಲ ನಿನ್ನನ್ನು ಹೀಗೆ ಕರಿಬೇಕು ಅಂತ.
ಹಾಂ, ನಮ್ಮ ಹಳೆಯಗಳನ್ನ ಹಿಂಗೆ ಕರಿಬೇಕು ಏನು.
ಹಳೆಯಗೊಳದ್ ಗೊತ್ತಿಲ್ಲ, ನಿಂದು ಮಾತ್ರ ಹಿಂಗೈತೆ ಸಿಸ್ಟಮ್.
ಒಟ್ಟು ನಮ್ಮ ಫ್ಯಾಮಿಲಿಯವ್ರು ಯಾರ್ಯಾರು ಬರ್ತಾರಲ್ಲ ಓಸರು ಹಿಂಗೆ ಕರಿಬೇಕು. ಆತು, ಬರ್ತೀನಿ.
ಹ್ಮ್.
ನಂದು ಕರಾರ ಕಂಡೀಷನ್ ಭಾಳ ಅದಾವ.
ಹೇಳಜ್ಜ.
ನಾನು ಬಸ್ಸಿನ್ಯಾಗ ಬರೋದಿಲ್ಲ,
ಯಾಕೆ?
ಅಲ್ಲೆಲ್ಲ ಫ್ರೀ ಸೀಟ್ ಇರ್ತಾವ. ಯಾಕೆ ಏನು ಇವೆಲ್ಲ ಬೆಂಗಳೂರು ಭಾಷೆದಾಗ ಕೇಳಬಾರ್ದಮ್ಮ. ನನಗೆ ಭಾಳ ಉರಿತೈತಿ. ಏನು ಯಾಕೆ ಅಲ್ಲ, ಕರ್ಕೊಂಡು ಹೋಗಂಗಿಲ್ಲ. ಡಿಸ್ಟರ್ಬ್ ಕಾರ್ನ್ಯಾಗ ಬರವನ.
ಡಿಸ್ಟರ್ಬ್ ಕಾರ ಇದ್ಯಾವುದು ಪುಣ್ಯಾತ್ಮ?
ಹೌದು, ನಡಿ ನಾವು.
ಡಸ್ಟರ್ ಇರಬೇಕು.
ಅದ ಅದ ಹಾಂ, ಕಾರ್ನ್ಯಾಗ ಮುಂದೆ ಕುಂದ್ರವ
ಹಾಂ, ಓಕೆ ಓಕೆ. ಮುಂದಂದ್ರೆ ಬಾನಟ್ ಮೇಲೆ.
ಚಾಲಕನ ಪಕ್ಕ.
ಯಾಕೆ?
ಮುಂದೆ ಕುಂತವ್ರು ಜಲ್ದಿ ಹೋಗ್ತಾರಂತ.
ಎಲ್ಲಿಗೆ?
ನೀ ಎಲ್ಲಿ ಕಳ್ಸವ?
ಅಲ್ಲ, ನನಗೆ ಗೊತ್ತಿರಲಿಲ್ಲ ಜಲ್ದಿ ಹೋಗ್ತಾರಂತ.
ಊರಿಗೆ ಅಪ್ಪ.
ಊರಿಗೆ ಜಲ್ದಿ ಹೋಗ್ತಾರೆ.
ಹ್ಞೂ, ಏನು ಆಮೇಲೆ ಹೋಗಿ ಬರೋ ಗಾಡಿ ಚಾರ್ಜ್ ಕೊಡ್ಬೇಕು.
ರೇಸ್ಗೆ ಕಾರಲ್ಲಿ ಕರ್ಕೊಂಡು ಹೋಗಿ ಬರ್ತೀನಿ, ಗಾಡಿ ಅಂದ್ರೆ ಲಂಚ ಕೇಳ್ತಾ ಇದ್ದೀರಾ?
ಅದಕ್ಕೆ TA DA ಅಂತಾರೆ.
ಆಮೇಲೆ ದಾರ್ಯಾಗ ಚಹಾ ಪಾಣಿ, ನಾಷ್ಟ, ಊಟ.
ಅಲ್ಲಿವರೆಗೂ ಕರ್ಕೊಂಡು ಹೋಗಿರ್ತೀನಿ, ಮಾಡಿಸ್ದೆ ಹಂಗೆ ಕರ್ಕೊಂಡು ಬರ್ತೀನಿ.
ಪಿಜ್ಜಾ, ಬರ್ಗರ್ ಎಲ್ಲ ತಿನ್ನಿಸ್ಬೇಕು.
ನೀವೇನು ಕೇಳ್ತೀರೋ ಎಲ್ಲ ಕೊಡಿಸ್ತೀನಿ.
ಆಮೇಲೆ ರಾತ್ರಿ ಆತಂದ್ರೆ ನಮಗೊಂದು ಸೋಡಾ ತರಿಸ್ಬೇಕು.
ಸೋಡಾ?
ಅದ್ರ ಜೋಡಿ ಇನ್ನೊಂದು ಐತೆ.
ಬೇಗ ಬನ್ನಿ, ಹಂಗಾದ್ರೆ ಕಾಯ್ತಾ ಇರ್ತೀನಿ.
ಏ ಮೇಘ್ಯಾ, ಯಾ ನಮೂನಿ ಹೋದ್ರಂತಿದ್ದೆ, ರೆಡಿನೇ ಇದ್ದೆ, ನಾ ಕರಿತೀನಿ ಅಂತ. ಮೇಘ್ಯಾ, ಮುದುಕಿಗೆ ಹೇಳು, ಹಾವೇರಜ್ಜ ಪಕೀರ್ ಹೋಗ್ಯಾನ. ಇದು ಪಕೀರ್ ರಜ್ಜ ಹಾವೇರಿಗೆ ಹೋಗ್ಯಾನ, ಹರ್ಯಾಗ ಬರ್ತಾನಂತ ಹೇಳು, ಬೆಳಗ್ಗೆ ಬರ್ತಾನಂತ ಹೇಳಲಿ. ಇವತ್ತೊಂದು ದಿವ್ಸ ನಾಳ ನೀನ ಬಿಡು, ನಮ್ಮ ವೈಫ್ ಕಡೆ ಕೇಳು. ಮಳಿ ಗಾಳಿ ಭಾಳ ಐತಪ್ಪ, ಹುಷಾರಾಗಿ ನೀರ್ ಬಿಡು. ಆ ಅದ್ರಾಗ ಎಕ್ಸ್ಪರ್ಟ್ ಅದಿ ತಗೋ ನೀ. ಮಗ್ಳು ಮಲಗಿಸಿ ಯಾವಾಗ ಎದ್ದು ಹೋಗಿರ್ತೇನೆ ನಮ್ಮ ಮನೆ. ನಳ ಬಿಡೋದು ಹೆಂಗ? ಅಂಗಿ ಹಿಂಗಿ ಕಳೆದ ಎರಡೆರಡು ಸಲ ಹೇಳಬೇಕಪ್ಪ. ಲೇ, ಮತ್ತೆ ಬಿಡ್ತೀನಿ ಅಂತ ಹೆಂಗ ಅಂದಿನಿ ನಿನ್ನ? ನೋಡು, ಬಿಡಂಗಿದ್ರೆ ಬಿಡು, ಇಲ್ಲ ಇವತ್ತು ಒಂದ್ ದಿವ್ಸ ಇರ್ಲಿ, ನಾಳೆ ಬಂದು ನಾನು ಬಿಡ್ತೀನಿ. ಏನ ಯಾವಾಗಲೇ ಹೋಗು.